गुरु ब्रह्मा गुरु विष्णु गुरु देवो महेश्वरा गुरु साक्षात परम ब्रह्मा दशमी श्री कुरुपेयनम् आपराम अपरातारं दातारं सर्वसंपदां लोकागिरामं श्री रामं पूर्यो पूर्यो नमः मैहांग पंचमानंदनम वीरम जानकी शोकनाशनम कपीशम अक्षहंतारम वंदे लंका भयंकरम शडानम महामतिं महामतिम दिव्य मलिवल बाहनम रुद्रस्य सोनम सुरसैन्यनाथम गुहम सदा शरणमहम प्रवंदे ಇಲ್ಲಿ ಹೇಗೆಯೋ ಕಾಟುಕುಕಿ ಕೂಡ ಹಾಗೆಯೇ ನೆಲ ನಿಂತು ಭಕ್ತ ಕೋಟಿಯನ್ನು ಅನುಗ್ರಹ ಮಾಡುವಂತಹ ಶ್ರೀ ಸುಬ್ರಾಯಿ ದೇವರಿಗೆ ಮೊದಲಾಗಿ ಪ್ರಣಾಮಗಳನ್ನು ಸಲ್ಲಿಸುತ್ತವೆ ಒಂದು ಮಾತಿದೆ ವೇದಿಕೆ ಗಾನ ರಸಂ ಫಣಿ ಸಾಮಾನ್ಯ ಸರ್ಭವಾದರೂ ಕೂಡ ಅದಕ್ಕೆ ಶಾಸ್ತ್ರ ಗೊತ್ತಿಲ್ಲದೆ ಇರಬಹುದು ಅದಕ್ಕೆ ವಿಜ್ಞಾನ ಗೊತ್ತಿಲ್ಲದೆ ಇರಬಹುದು ಆದ್ರೆ ಗಾನ ರಸವನ್ನು ನಾದ ರಸವನ್ನು ಸಾಮಾನ್ಯ ಸತ್ವವಾದರೂ ಬರಲಿಲ್ಲ ಸುಬ್ರಹ್ಮಣ್ಯನ ಬಟ್ಟೆ ಮತ್ತೆ ಬೇರೆ ಆ ಸುಪ್ರಾಯಿ ದೇವರು ಇವತ್ತು ತನ್ನ ಸಂವಿಧಾನದಲ್ಲಿ ನಾದ ಪ್ರಪಂಚವನ್ನೇ ಅನಾವರಣಗೊಳಿಸಿದ್ದಾರೆ ಬಹುದೊಡ್ಡ ಭಜನಾ ಇಲ್ಲಿ ತಮ್ಮ ಸಂಕಲ್ಪದಿಂದ ಏರ್ಪಡಿಸಿದ್ದಾರೆ ಆ ಸುಧ್ರಾಯಣ್ಣವರಿಗೆ ಮೊದಲಾಗಿ ನಾವು ಪ್ರಣಾಮಗಳನ್ನ ಚಲಿಸುತ್ತೇವೆ ಕಾರ್ಯಕ್ರಮದ ಸಲುವಾಗಿ ನಾವು ಹೊರಗೆ ಬರುವಾಗ ಬೇರ್ ಕಂಡು ಈಶ್ವರಕ್ಕ ಸಿಕ್ಕಿದ್ರು ಒಂದು ಮಾತನ್ನು ಹೇಳಿದ್ರು ಈಶ್ವರಕ್ಕನ್ನು ಬೆಳೆಯನ್ನು ಏನಂದ್ರೆ ಯಾರು ಯಾರು ಅಂತಲೇ ಗೊತ್ತಾಗೋದಿಲ್ಲ ನಾನು ಅನೇಕರು ನಮಗೆ ಪರಿಚಯರುಂಟು ಈ ಶಿಷ್ಯರುಂಟು ಭಕ್ತರುಂಟು ಅನೇಕರುಂಟು ಆದ್ರೆ ಈ ಸಮಸ್ತದ ಪರಿಣಾಮ ಹೇಗಿದೆ ಅಂದ್ರೆ ಯಾರು ಯಾರು ಅಂದ್ರೆ ಗುರುತು ಸಿಕ್ಕೋದಿಲ್ಲ ಭಜನೆ ಇದೆಯಲ್ಲಾಗಬೇಕು ಭಜನೆಯ ವಿಶೇಷ ಏನು ಹೇಳಿ ನನ್ನ ನಿನ್ನ ಗುರುತು ಮರೆತು ಹೋಗ್ಬೇಕು ಅಂತ ಒಂದೇ ದೇವರದ್ದು ಮಾತ್ರ ಮತ್ತೆಲ್ಲ ಗುರುದು ಮರೆತು ಹೋಗಬೇಕು ಅದೇ ಭಜನೆ ಅಂತ ಅಂತ ವಾತಾವರಣ ಇಲ್ಲಿತ್ತು ನಾವಿಲ್ಲಿ ಸಭೆ ಬೇರೆ ಎಲ್ಲ ಮುಂದೆ ನಿಮ್ಮ ಹಿನ್ನೆಲೆಗಳು ಬೇರೆ ಬೇರೆ ಇದೆ ನೀವು ಒಬ್ಬೊಬ್ಬರ ಹಿನ್ನೆಲೆಗಳು ಬೇರೆ ಬೇರೆ ಇದೆ ಸ್ಥಿತಿವಂತರು ಇರ್ಬೋದು ಬಡವರು ಇರ್ಬೋದು ಎಲೆ ಬಯಸಿದವರು ಇರ್ಬೋದು ವಯಸ್ಸಾದವರು ಇರ್ಬೋದು ಆರೋಗ್ಯವಂತರ ಇರ್ಬೋದು ರೋಗಿಗಳು ಇರ್ಬೋದು ಸಂತೋಷದಿಂದ ಬದುಕು ದುಃಖಿಗಳು ಇರ್ಬೋದು ಆದ್ರೆ ಏನಾದ್ರೂ ವ್ಯತ್ಯಾಸ ಗೊತ್ತಾಗ್ತದೆ ಏನು ವ್ಯತ್ಯಾಸ ಇಲ್ಲ ಇದು ಭಜನಾ ಕುಟುಂಬ ಸಹಸ್ರ ಗಂಟೆಗಳು ಸೇರಿ ಏಕ ಗಂಟ ಸಾವಿರ ಗಂಟೆಗಳು ಸೇರಿ ಒಂದೇ ಸ್ವರ ಎಂತ ಅದ್ಭು ಒಂದು ಅಕ್ಷರ ಗ್ರೆ ಹೋಗ್ಲಿಕ್ಕಿಲ್ಲ ಶ್ರುತಿ ಒಂದಿಷ್ಟ ಮೇಲೆ ಕಡೆಗೆ ಹೋಗ್ಲಿಕ್ಕಿಲ್ಲ ಇಷ್ಟು ಮಂದಿ ಒಟ್ಟಿಗೆ ಆಡುವಾಗ ಏನೂ ಗೊತ್ತಾಗೋದಿಲ್ಲ ಶುದ್ಧ ಸ್ವರ ಒಟ್ಟಿಗೆ ಸಾಮೂಹಿಕವಾಗಿ ಸಮುದ್ರದ ಬರಬರತಾಗಿ ಕೇಳುವಂಥದ್ದು ಅಂತ ಒಂದು ಅದ್ಭುತ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರ್ಕೊಂಡು ಬಂದು ಕೂರಿಸಿದ್ದಕ್ಕೆ ನಿಮಗೆ ನಾವೇನಾದರೂ ಕೊಡಬೇಕು ಅದ್ಭುತ ಕಾಯಿಲೆ ಇರತಕ್ಕಂಥ ಕಾರ್ಯಕ್ರಮ ನಮಗೆ ಶಂಕರಾಚಾರ್ಯ ನೆನಪಾಗ್ತದೆ ಯಾಕೆಂದ್ರೆ ಈ ಭಜನೆ ಎಲ್ಲ ಸಾಮಾನ್ಯ ಮನುಷ್ಯಕ್ಕೆ ಸೇರಿತಕ್ಕಂಥದ್ದು ದೊಡ್ಡವರು ತತ್ವಾನುಸಂಧಾನ ಮಾಡ್ತಾರೆ ಈ ಭಜನೆ ಎಂಥದ್ದೆಲ್ಲ ಮಾಡುದಿಲ್ಲ ಅಂತ ಅಂದ್ಕೊಳ್ಳಬೇಡಿ ಯಾಕೆಂದ್ರೆ ಶಂಕರಾಚಾರ್ಯರ ಪ್ರಸಿದ್ಧವಾದ ಸ್ತೋತ್ರ ಎಲ್ಲ ಬರ್ತದೆ ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಗೋಡಂಬ ಭಜಿಸು ಭಜಿಸು ಗೋವಿಂದನನ್ನು ಭಜಿಸು ಅಲ್ಲಿವರೆಗೆ ನೀನು ಗೂಢವತಿ ಎಲ್ಲಿವರೆಗೆ ನೀನು ಗೋವಿಂದನನ್ನು ಭಜಿಸುವುದಿಲ್ಲವೋ ಅಲ್ಲಿವರೆಗೆ ನಿನ್ನ ಪ್ರಕಾರ ಎಷ್ಟೇ ಬುದ್ಧಿವಂತನಾಗಿದ್ರು ಕೂಡ ನೂರ್ಖ ಶಂಕರಾಚಾರ್ಯ ಹೇಳಿದ್ದು ಭಜಿಸು ಭಜನೆ ಮಾಡು ಭಜನೆ ಮಾಡುತ್ತ ಅವರು ಹೇಳಿದ್ದು ಶಂಕರಾಚಾರ್ಯರು ಹೇಳಿದ್ದ ಸಂಪ್ರಾಪ್ತಿ ಸನ್ನಿಹಿತೆಯ ಕಾಲೇ ನಹಿ ನಹಿ ರಕ್ಷತಿ ಡೂಕರಣೆ ಅಂದ್ರೆ ವ್ಯಾಕರಣ ಅದು ಪಾಠ ಅದನ್ನು ಕಟ್ಟಂತೆ ಮಾಡ್ತಾರೆ ವ್ಯಾಕರಣದ ಇರುವಂತವರು ಅಭ್ಯಾಸ ಮಾಡುವಾಗ ಡ್ರಿರಣೆ ಡೂಕರಣ ಅಭ್ಯಾಸ ಮಾಡುವಂತ ಹಾಗೆ ವ್ಯಾಕರಣ ಅಭ್ಯಾಸ ಮಾಡತಕ್ಕಂಥವನಿಗೆ ಶಂಕರಾಚಾರ್ಯ ಹೇಳಿದ್ದು ಮೃತ್ಯು ಮತ್ತು ಇದರು ನಿಂತಾಗ ಇದು ನಿನ್ನ ಕಾಪಾಡುವುದಿಲ್ಲ ಈ ಡೂಕ್ನೀಕರಣ ವ್ಯಾಕರಣ ಮತ್ತೆ ಕಾಪಾಡುವುದು ರಜನೆ ಯಮನಿಂದ ಕಾಪಾಡುವಂಥದ್ದು ನಮ್ಮನ್ನು ಅಮೃತತ್ವವನ್ನು ಕೊಡುವಂತದ್ದು ಹಾಗಾಗಿ ಭಜನೆಯ ವ್ಯಾಪ್ತಿ ಇಷ್ಟೇ ತಂದುಕೊಳ್ಬೇಡಿ ಬಹಳ ದೂರ ಇದೆ ಸಾವನ್ನ ಎದುರಿಸಬಹುದು ಸಾವಿನ ನಂತರದ ಬದುಕನ್ನು ಹಸನಾಗಿಸಿಕೊಳ್ಳಬಹುದು ಯಮಗೂತ್ರ ಬರ್ಲಿಕ್ಕಿಲ್ಲ ನಮ್ಮನ್ನು ನಮ್ಮ ಪರಳಿಗೆ ಪಾಶ ಹಾಕಿ ಎಳೆದು ಹೋಗಿದ್ರೆ ಯಮಗೂತ್ರ ಬರ್ಲಿಕ್ಕಿಲ್ಲ ದೇವದೂತ್ರ ವಿಮಾನವನ್ನು ತೆಗೆದುಕೊಂಡು ಬರ್ತಾರೆ ನಾವು ಜೀವನ ಇಡೀ ಭಜನೆ ಮಾಡ್ತಾ ಇದ್ರೆ ನಮ್ಮ ಕೊನೆಯ ಕಾಲಕ್ಕೆ ಅದು ಹಬ್ಬದಂತೆ ಆಗ್ತದೆ ನಮಗದು ಅದು ಉತ್ಸವದಂತೆ ಆಗ್ತದೆ ಅದು ಯಮೆಯಾತನ ಎನ್ನುವ ಹಾಗೆ ಆಗೋದಿಲ್ಲ ನಗವಿ ಸಂಪ್ರಾಪ್ತೆಯ ಸಂದಿಹಿತೆಯ ಕಾಲೇ ನೆಹಿ ರಕ್ಷತೆ ದುಃಖ ಮುಖಿ ಆಚಾರ್ಯ ಶಂಕರರ ಮಾತನ್ನು ಈ ಸಮಯದಲ್ಲಿ ನಿರ್ಮಾಣಕೊಳ್ತೇವೆ ಹದ್ವೈದು ಸಾಲದವರು ಅಂತವರು ಭಜನೆಗೆ ಭಕ್ತಿಗೆ ಅವರು ಒತ್ತು ಕೊಡ್ತಾರೆ ಮತ್ತೆ ಮತ್ತೆ ಹೇಳ್ತಾರೆ ಒಂದೊಂದು ಶ್ಲೋಕದಲ್ಲಿ ಮೂರು ವರ್ಷ ಭಜಗೋವಿಂದ ಭಜಗೋವಿಂದ ಗೋವಿಂದ ನೋಡಿ ಒಂದೊಂದು ಶ್ಲೋಕದಲ್ಲಿ ಮೂರು ವರ್ಷ ಅನೇಕ ಶ್ಲೋಕಗಳಿದ್ದಾರೆ ಒತ್ತು ಕೊಟ್ಟು ಹೇಳಿದ್ದಾರೆ ನೋಡಿ ಭಜ ಶಬ್ದಾರ್ಥವೇ ಒಂದಾಗುವಿಕೆ ಆ ಶಬ್ದಾರ್ಥ ಇರುವಂಥದ್ದು ಅದ್ವೈತನ ತಾದಾತ್ಮ್ಯ ನಾನು ನೀನು ಬೇರೆ ಎಂಬುದು ಅಳಿದು ಹೋಗಿ ಒಂದೇ ಆಗುವಂಥದ್ದು ಆ ಶಬ್ದದ ಅರ್ಥ ಸಮುದ್ರ ನಡೆಗಳು ನೀನು ಕೊಡಬಹುದು ನಾವಾಗಲೇ ಹೇಳ ಗುರುತ ಸಿಗುತ್ತೆ ಹೋಗ್ತು ಯಾರು ಯಾರು ಅಂತ ಗೊತ್ತಾಗಲಿಕ್ಕೆಲ್ಲ ಅಂತ ಗಂಗೆ ಬೇರೆ ಯಮನ ಬೇರೆ ಕಾಗದ ಬೇರೆ ಎಲ್ಲ ಬೇರೆ ಬೇರೆ ಹೆಸರು ಬೇರೆ ಬೇರೆ ಪಾತ್ರ ಬೇರೆ ಬೇರೆ ರೂಪ ನೋಡಿ ಆದ್ರೆ ಸಮುದ್ರವನ್ನು ಸೇರಿ ಒಂದಾದ ಮೇಲೆ ಏನಾದ್ರೂ ಬೇರೆ ಒಂಟ ಗಂಕೆಯನ್ನು ಬೆಲೆ ತೋರಿಸಲಿಕ್ಕೆ ಆಗ್ತದೆ ಯಮುನೆಯನ್ನು ಬೇರೆ ತೋರಿಸಲಿಕ್ಕೆ ಆಗ್ತದ ಹಾಗೆ ನೀವು ಈ ಸಮುದ್ರಕ್ಕೆ ಒಂದು ಸೇರಿನ ಮೇಲೆ ನೀವೆಲ್ಲ ಒಬ್ಬೊಬ್ಬರು ಒಂದು ನದಿ ಇದ್ದಾಗ ಈ ಕಾಟು ಮುಕ್ಕೆಗೆ ಬಂದು ನೀವು ಈ ಭಜನಾ ಸಮುದ್ರದಲ್ಲಿ ಸೇರಿದ ಮೇಲೆ ಎಲ್ಲಿ ಬೇರೆ ಇಲ್ಲ ಯಾರಲ್ಲಿ ಯಾರು ಬೇರೆ ಇಲ್ಲ ನಾವು ಎಲ್ಲ ಒಂದು ಏನು ದಿವ್ಯ ಭಾವ ಆ ಒಂದಾಗುವಿಕೆ ಏನು ಅಂಥದ್ದು ಭಜ ಶಬ್ದನ ಅರ್ಥವೇ ಆಗಿರುವಂಥದ್ದು ಹಾಗಾಗಿ ನಮಗೆ ಅಂತ ನೋಡಬೇಕು ಭಜನೆ ಮಾಡುವಾಗ ನಾನು ಮತ್ತು ದೇವರು ಒಂದಾಗ್ತೇವೆ ಅದು ಮಾತ್ರವಲ್ಲ ಈ ನೋಡಿ ಆರಂಭ ಆಗುವುದೇ ಹಾಗೆ ಈ ನೋಡಿ ಶ್ರದ್ಧೆ ಸೇರ್ಬೇಕು ಒಂದಾಗುವಿಕೆ ತಾಳ ಸೇರ್ಬೇಕು ಒಂದಾಗಲಿಕ್ಕೆ ಸೇರಬೇಕು ಅಂದ್ರೆ ಒಂದಾಗಲಿಕ್ಕೆ ಪಕ್ಕ ಮಾತಾಡೋದು ನುಡಿಸ್ತಾ ಇರ್ತಾರೆ ನಮ್ಮದೊಂದು ಮೇಡ ಒಂದಾಗಬೇಕು ಸೇರ್ಬೇಕು ನಮ್ಮೆಲ್ಲರ ದೊರೆ ಸೇರ್ಬೇಕು ಮನಸ್ಸು ಕೂಡ ಸೇರ್ಬೇಕು ಕೊನೆಗೆ ನಾವೆಲ್ಲ ಹೋಗಿ ದೇವರಲ್ಲಿ ಸೇರ್ಬೇಕು ಅದೇ ಧ್ವಜನ ಇದ್ದಂತೆ ಸೇರಿ ಮುಖ್ಯ ಇದು ಅದ್ವೈತ ಅದು ಹಾಗಾಗಿ ಅಂಥದ್ದು ಇಲ್ಲಿ ಅದ್ಭುತವಾಗಿ ನಡೆದು ಬರ್ತಾ ಇದೆ ಅಕ್ಕ ತಂಗಿಯಲ್ಲೇ ನಿಮಗೆ ನಾವು ಒಂದು ಎರಡು ಸಲಹೆ ಕೊಡಲಿಕ್ಕೆ ಇರುವಂತದ್ದು ನೀವು ಮಾಡ್ತಾ ಇದ್ದೀರಿ ಆದ್ರೂ ನಾವು ಪ್ರೀತಿ ಅಂತ ಹೇಳುವಂಥದ್ದು ಭಜನೆ ಮಾಡುವಾಗ ಅರ್ಥ ತಿಳಿದು ಮಾಡಬೇಕು ಆ ಸಾಹಿತ್ಯವನ್ನು ಅರ್ಥ ಮಾಡಿಕೊಡ್ಬೇಕು ಫಲ ಹೆಚ್ಚು ಇಲ್ಲಿ ವೆದಾಂತಿ ಅಂತ ನಮ್ಮ ಮುಂದೆ ನಿರುಕ್ತ ಹೇಳ್ತದೆ ಈಗ ಇಡೀ ವೇದಾಂತಿಯನ್ನು ಮಾಡಿದ ಅರ್ಥವೇ ಗೊತ್ತಿಲ್ಲ ಸ್ಥಾನವಾಗಿ ಭಾರಬಹುದು ಸುಮ್ನೆ ಬರ ಬಂತ ಆಯ್ತು ಉಪಯೋಗ ಏನಾಗಲಿಲ್ಲ ಹಾಗಾಗ್ತದೆ ಅರ್ಥ ಗೊತ್ತಿರ್ಬೇಕು ಇದು ಬೆಳೆದಕ್ಕೆ ಹೇಗೆ ಸಲ್ತದೋ ಭಜನವೂ ಕೂಡ ಹಾಗೆ ಸಲ್ತದೆ ನೀವು ಹಾಡುವಾಗ ಹಾಡುವ ವಾಕ್ಯಗಳ ಪದಗಳ ಅರ್ಥ ನಿಮಗೆ ಗೊತ್ತಿದ್ರೆ ಆ ಭಾವನೆ ನಿಮಗಿದ್ದು ನೋಡಿ ಪುರಂದರದಾಸರಂತವ್ರು ಎಂತ ಭಾವಗಳನ್ನ ಹಾಡಿರ್ತಾರೆ ಅವರು ಎಂಥ ಭಕ್ತಿಯಿಂದ ರಚನೆ ಮಾಡಿರ್ತಾರೆ ಅಲ್ಲಿಗೆ ಹೋಗ್ಬೇಕು ನಿಮ್ಗೆ ಆ ಮನಸ್ಸು ನಿಮಗೆ ಬರಬೇಕು ಅವ್ರು ಯಾವ ಮನಸ್ಸಿನಿಂದ ರಚನೆ ಮಾಡಿದ್ರೋ ಆ ಮನಸ್ಸು ಆ ಭಾವ ನಿಮಗೆ ಬಂದಾಗ ಅದೇ ಫಲ ನಿಮಗೆ ಬರ್ತದೆ ಅವ್ರಿಗೆ ಯಾವ ಫಲ ಬಂದಿತ್ತೋ ಅದೇ ಫಲ ನಿಮಗೆ ಬರ್ತದೆ ಹಾಗಾಗಿ ಸಿಪ್ಪೆಯನ್ನು ಹೇಳಬೇಡಿ ತಿರುಳಿಗೆ ಹೋಗಿ ಗರ್ಭಕ್ಕೆ ಹೋಗಿ ಅಂತರಾಳಕ್ಕೆ ಹೋಗಿ ಈ ಬಾಳೆಹಣ್ಣು ನೀವು ಸಿಪ್ಪೆ ಬಿಡಿಸಿ ಹಣ್ಣನ್ನು ಎಸೆದು ಆ ಸಿಪ್ಪೆಯನ್ನು ತಿಂತೀರಾ ಇಲ್ಲ ಅಲ್ವಾ ಹಣ್ಣನ ತಾನ ತಿನ್ನುವಂಥದ್ದು ತಿರುಳನ ತಿರುಳಂತಾನ ಸೇವನೆ ಮಾಡುವಂಥದ್ದು ಹಾಗೆ ಆ ಸಾಹಿತ್ಯದ ಒಳಗಿದ್ದ ತಿರುಳು ಅದಕ್ಕೆ ಈ ರಾಗ ಸೇರಿದಾಗ ತಾಳ ಸೇರಿದಾಗ ಅದ್ಭುತ ಪರಿಣಾಮ ಆಗುತ್ತೆ ಹಾಗಾಗಿ ಅರ್ಥ ಗೊತ್ತಿಲ್ಲದೆ ಹಾಡಬೇಡಿ ಅನರ್ಥ ಆಗ್ತದೆ ಅರ್ಥ ತಿಳಿದು ಹಾಡುವಂತ ಪ್ರಯತ್ನವನ್ನು ಮಾಡಬೇಕು ಇದು ಒಂದು ಇದಕ್ಕಿಂತ ಮುಖ್ಯವಾಗಿ ಏನು ಮಾಡ್ತಿದೆ ಭಕ್ತಿ ತುಂಬಾ ಹಾಡಬೇಕು ಪಾಪ ತುಂಬ ಹಾಡಬೇಕು ಕೇವಲ ಟ್ಯೂನ್ ಅಲ್ಲ ಕೇವಲ ಅಲ್ಲ ಭಾವ ತುಂಬಿ ಹಾಡ್ಬೇಕು ಬುದ್ಧಿ ತುಂಬ ಹಾಡ್ಬೇಕು ತುಂಬಾ ಅದಕ್ಕೆ ಅದ್ಭುತ ಇಷ್ಟೇ ಸಮಯ ಇದೇ ಶ್ರಮ ಅದರ ಪರಿಣಾಮ ಮಾತ್ರ ಅದ್ಭುತ ಪರಿಣಾಮ ಆಗ್ಬೋದು ನಿಮ್ಮ ಜೀವನ ಬದಲಾಗ್ತದೆ ನಿಮ್ಮ ಆತ್ಮ ಶುದ್ಧ ಆಗ್ತದೆ ಇನ್ನೊಂದು ಐದು ಪದ್ಯಗಳನ್ನ ಹಾಡ್ಬೇಕು ಒಂದು ಸಾಲದಿಂತ ಹೇಳಿಬೇಳ್ಬಹುದು ಐದು ಪದ್ಯದಿಂದ ಸುಮ್ನೆ ನಾವು ಅನುಸಂಧಾನ ಮಾಡ್ತಾ ಇದ್ದೇವೆ ಅಚ್ಯುತ ಅನಂತ ಗೋವಿಂದ ಎಂಬ ವಸ್ತು ಎನ್ನ ಕಿವಿ ಸೇರಿತ್ತು ಕೊರಳು ಸೇರಿತ್ತು ಹೃದಯ ಸೇರಿತು ಅದು ಭಜನೆಯಿಂದ ಅಚ್ಯುತ ಅನಂತ ಗೋವಿಂದ ಎಂಬ ವಸ್ತು ನೀವು ಇದನ್ನು ಮಾಡ್ತಾ ಮಾಡ್ತಾ ಮೊದಲು ಶ್ರೋತ್ರಗಳಾಗಿ ಬಂದಾಗ ಕಿವಿ ಸೇರಿತ್ತು ನೀವು ಹಾಡುವಾಗ ಕೊರಡು ಸೇರಿತು ಅದ್ರ ಮುಂದಕ್ಕೆ ಏನಾಗಬೇಕು ಹೃದಯ ಸೇರಿತ್ತು ಇಲ್ಲಿ ಸೇರಿ ನೋಡಿ ಇದರಿಂದಾಗಿ ಅಂತ ವಸ್ತು ಕೈ ಸೇರ್ತದೆ ಅಚ್ಯುತ ಎನ್ನುವಂತ ವಸ್ತು ಆ ಶಬ್ದಕ್ಕೆ ತುಂಬಾ ಒಳ್ಳೆಯ ಅಚ್ಯುತ ಅಂದ್ರೆ ಚ್ಯುತಿ ಇಲ್ಲ ಅದಕ್ಕೆ ನಾಶವಿಲ್ಲ ಅಂತ ಈ ಚಿನ್ನ ಬೆಳ್ಳಿಯಲ್ಲಿ ನಾಶ ಇರುವಂತದ್ದು ಹಿಂದಿದ್ರೆ ನಾಳೆ ಇಲ್ಲ ಶಾಶ್ವತ ಅಲ್ಲ ಭಂಗ್ ಭಂಗ ಇದೆ ಅದಕ್ಕೆ ಇವತ್ತಿದ್ರೆ ನಾಳೆ ಇದೆ ಅದಕ್ಕಾಗಿ ತುಂಬಾ ಜಗಳಾಗ್ತವೆ ಬೆಡ್ಗಳಾಗ್ತವೆ ಕಲಗಳಾಗ್ತವೆ ಮನಸ್ಸು ಹೊಡೆದೋಗ್ತವೆ ಅಂತದ್ದು ತುಂಬಾ ಬಗ್ಗೆ ಇದೆ ಬಣ್ಣ ಇದೆ ತುಂಬಾ ಅದ್ರಲ್ಲಿ ಇದು ಹಾಗಲ್ಲ ಅಚ್ಚುತ ಎಂಬಂಥದ್ದು ಚ್ಯುತಿ ಇದ್ದೇ ಅಂತಕ್ಕಂಥದ್ದು ಅಂಥದ್ದು ಕೈ ಸೇವಂತ ಭಕ್ತಿಯಿಂದ ಹಾಡಿದಾಗ ಅರ್ಥ ತಿಂದು ಹಾಡಿ ಅವ್ರು ಯಾವ ಒಂದು ಭಾವದಲ್ಲಿ ರಚನೆ ಮಾಡಿದ್ರು ಅಲ್ಲಿಗೆ ಮುಟ್ಟಿ ಮಾಡಿ ನಿಮಗೆ ತುಂಬಾ ಒಳ್ಳೆ ಪರಿಣಾಮ ಇದಕ್ಕೆ ತುಂಬಾ ಒಳ್ಳೆ ಫಲ ಸಿಗ್ಬಹುದು ಎಂಬುದನ್ನು ಈ ಸಮಯದಲ್ಲಿ ನಾವು ಹೇಳ್ಬಹತ್ತೇವೆ ಹಾಗೆ ಆಡ್ತಾ ಇದ್ರು ನೀವು ಯಾಕೆ ಗೊತ್ತಾ ಈ ಹಾಳಿ ಭಜನೆ ಶುರುವಾಗುವ ಮುನ್ನ ಎಲ್ಲ ನಿಮ್ಮ ಮುಖಗಳು ಕೆಂಪಾಗಿತ್ತು ಗಾಳಿ ಬೀಸ್ಕೊಳ್ತಾ ಇದ್ವಿ ನಮಗೆ ತುಂಬಾ ಪಾಪ ಅಂತ ಇತ್ತು ನಾವು ರಾಫುಲ್ ಟಾವ್ ಅಂತ ಹೇಳಿದ್ರು ಏನಾದ್ರು ಮಾಡಿದ್ದು ಸ್ವಲ್ಪ ಗಾಳಿ ಬಂದು ತಂಪಾಗಲಿ ಇವರಿಗೆಲ್ಲ ಅಂತ ಹೇಳುವಂತ ಪರಿಸ್ಥಿತಿ ಇತ್ತು ಆದ್ರೆ ಒಂದು ಸಾರಿ ಭಜನೆ ಶುರುವಾಗಿದ್ದೇ ಶುರುವಾಗಿತ್ತು ಬದಲಾಯ್ತು ಅಂತ ನೀವು ತಂಪಾದ್ರೆ ಯಾರಿಗೂ ಧಗೆ ಬರವೇ ಇಲ್ಲ ಮುಗಿದ ಮೇಲೆ ಮತ್ತೆ ಕೆಂಪಾಗಿದ್ದೀರಿ ನಾಶ ಮಾಡಿದ್ದೀನಿ ಭಜನೆ ಅರ್ಥ ಆಯ್ತ ಭಜನೆ ನಿಮಗೆ ಎಂತ ತಂಪು ಕೊಡ್ತದೆ ನೋಡಿ ಆಗ ಎಷ್ಟು ಬೀಸಿದ್ರು ತಂಪಾಗಿರ್ಲಿಲ್ಲ ನಿಮಗೆ ಬೀಸಿದ್ ಬಂದೇ ಬಂತು ತಂಪಾಗಿರ್ಲಿಲ್ಲ ಆದ್ರೂ ಹಾಡ್ಲಿಕ್ಕೆ ಶುರು ಮಾಡಿದಾಗ ಭಜನೆ ಮಾಡ್ಲಿಕ್ಕೆ ಶುರು ಮಾಡಿದಾಗ ನಿಮ್ಗೆ ಎಷ್ಟು ತಂಪಾಗಲಿ ನಿಮ್ಗೆ ಏನು ಗೊತ್ತಾಗಲಿಲ್ಲ ಎಲ್ಲ ಬರ್ತು ಹೋಗ್ತೀವಿ ಪಾಪ ಎಷ್ಟು ತಾಪತ್ಹಗಳಿದೆಯೋ ನಿಮ್ಗೆ ಒಬ್ಬೊಬ್ಬರಿಗೆ ಈ ಮನೆಯಿಂದ ಬರುವಾಗ ಎಂತೆ ತಾಪತ್ರ ನೀವು ಪುನಃ ಹೋಗ್ಬೇಕು ಮನೆಗೆ ವಾಪಸ್ ಅದೆಲ್ಲವನ್ನು ಮರೆತು ನೀವು ಹಾಡುವಾಗ ಅಂತ ಹಾಗೆ ನೀವು ಹಾಡ್ಲಿಕ್ಕೆ ಆರಂಭ ಮಾಡಿದ್ರೆ ನಿಗಮಾನಕ್ಕೆ ನಿಲ್ಲವಾಗ್ತದೆ ಆ ತಾಪತ್ರಯಗಳೆಲ್ಲ ಅದು ಪರಿಹಾರವಾಗ್ತದೆ ಅದು ನೀವು ಹಾಡುವಾಗ ಮರೆತು ಹಾಡ್ಲಿಕ್ಕೆ ಕಲಿಯಬೇಕು ಮರೆತು ಹಾಡಬೇಕು ಅದು ನಾನು ತುಂಬಾ ಫಲವನ್ನು ಅದು ಕೊಡುವಂತದ್ದು ಹಾಗಾಗಿ ತುಂಬಾ ಸಂತೋಷವಾಯ್ತು ಇನ್ನೊಂದು ಭಗವಂತನ ಒಂದು ಮಾತನ್ನ ನಾವು ಯಾವಾಗ ಹೇಳ್ತಾ ಇರ್ತೇವೆ ಹೇಳ್ತಾರೆ ದೇವರು ಹೇಳಿದ ಒಂದು ಮಾತು ದೇವರು ಏನು ಹೇಳಿದ ಗೊತ್ತ ನಾಹನು ವೈಕುಂಠ ನಾನು ವೈಕುಂಠದಲ್ಲಿ ವಾಸ ಮಾಡುವುದಿಲ್ಲ ಹಾಗಾದ್ರೆ ಬಹುಶಃ ಯೋಗಿಗಳ ಪ್ರತಿಯಲ್ಲಿ ವಾಸ ಮಾಡ್ತಾನೆ ನಾನು ನಾವು ಯೋಗಿಗಳಿಂದ ಏತಥ ನಾನು ಇಲ್ಲಿ ವಾಸ ಮಾಡುವುದಿಲ್ಲ ಹಾಗಿದ್ರೆ ಎಲ್ಲಿ ವಾಸ ಮಾಡ್ತೀರೇನಂದ್ರೆ ಮದ್ಭಕ್ತ ಯತ್ರ ಗಾಯಂತಿ ತತ್ರ ಸಿಂಗಿ ನ ಎಲ್ಲಿ ನನ್ನ ಭಕ್ತರು ಹಾಡ್ತಾರೋ ಅಲ್ಲಿ ನಾನು ಇರ್ತೇನೆ ನನ್ನ ಭಕ್ತರು ನನ್ನನ್ನು ಕುರಿತು ಹಾಡುವಲ್ಲಿ ನಾನು ಇರ್ತೇನೆ ದೇವರು ಹೇಳಿದ್ದು ಇದು ಗುರುಗಳು ಹೇಳಿದ್ದಲ್ಲ ರಾಮಕೃಷ್ಣನ ಹೇಳಿದ್ದಲ್ಲ ದೇವರೇ ಹೇಳಿದ್ದು ಈ ಮಾತು ಎಷ್ಟು ನಿಮ್ಮ ಸ್ಥಾನ ಎಲ್ಲಿದೆ ನೋಡಿ ನೀವೆಲ್ಲಿ ಕುಳಿತು ಸೇರಿ ಹಾಡ್ತಾರೋ ಅಲ್ಲಿ ದೇವರು ಬರ್ತಾರೆ ಇಲ್ಲಿ ಅಲ್ಲಿ ಇರ್ತಾರ ದೇವರು ಹನುಮಂತನ ಬಗ್ಗೆ ನಾವು ಕೇಳ್ತೇವೆ ಹನುಮಂತ ಕಲಿಯುಗದಲ್ಲಿ ಇರ್ತಾರೆ ಅವನಿಗೆ ಸಾವಿಲ್ಲ ಈಗಲೂ ಇದ್ದಾನ ಅವನು ಎಲ್ಲಿರ್ತಾನ ಅವನು ಅಂದ್ರೆ ಎತ್ರ ಎತ್ರ ರಘುನಾಥ ಕೀರ್ತನ ತತ್ರ ತತ್ರ ಕೃತ ಮಸ್ತಕ ಎಲ್ಲಿ ರಾಮನ ಕೀರ್ತನೆ ಆಗ್ತಾ ಇರ್ತದೋ ರಾಮನ ಕುರಿತು ಎಲ್ಲಿ ಹಾಡ್ತಾ ಇರ್ತಾರೋ ಅಲ್ಲಿ ಇರ್ತಾನಂತ ಹೇಗಿರ್ತಾನೆ ಹನುಮಂತ ಅಂದ್ರೆ ಲಂಗೆಯ ಸುಟ್ಟ ಹನುಮಂತನಾಗಿ ಬೆಂಕದಲ್ಲಿರ್ತಾನಂತ ಅನ್ಕೊಳ್ಬೇಡಿ ಕೃತ ಮಸ್ತಕ ಅಂಜಲಿ ದರವೇಲೆ ಕೈ ಮುಗಿದು ಕಣ್ತುಂಬ ನೀರು ತುಂಬಿಕೊಂಡು ಅಲ್ಲಿ ಬಂದವನ ನೆಲೆಗೊಡ್ತಾನಂತೆ ಎಷ್ಟು ಚಂದ ಉಂಟು ನೋಡಿ ಪಾವ ಹಾಗಾಗಿ ನಾವು ಹಾಡಬೇಕು ಇನ್ನು ಹಾಡಬೇಕು ಮತ್ತು ಹಾಡಬೇಕು ಒಂದು ಕೊರಳು ಹತ್ತು ಕೊರಳು ಆಗ್ಬೇಕು ಹತ್ತು ಕೊರಳು ನೂರು ಕೊರಳು ಆಗ್ಬೇಕು ನೂರು ಸಾವಿರ ಆಗ್ಬೇಕು ಅದು ಮತ್ತೆ ಹೆಚ್ಚಾಗಬೇಕು ಈ ಸಂಖ್ಯೆ ಈ ಪ್ರಜನಾ ಕುಟುಂಬ ವಿಸ್ತಾರವಾಗಿ ಬೆಳಿಬೇಕು ಎಂಬುದಾಗಿ ನಾವು ಅಪೇಕ್ಷೆ ಪಡುವಂಥದ್ದು ಈ ಸಮಯದಲ್ಲಿ ಕಟಕಕ್ಕೆ ರಾಮಕೃಷ್ಣ ಎಷ್ಟು ಮೆಚ್ಚಿದ್ರು ಸಾಲದು ಎಷ್ಟು ಆಶೀರ್ವಾದ ಮಾಡಿದ್ರು ಕೂಡ ಹೇಳ್ತಾ ಇದ್ದೀವಿ ಇಷ್ಟು ಜನಕ್ಕೆ ಒಳ್ಳೆ ದಾರಿ ಎಂತ ಪುಣ್ಯ ಎಷ್ಟು ಸಾವಿರಾರು ಭಜಕರಿಗೆ ಅಕ್ಕ ಒಂದು ಸನ್ಮಾರ್ಗ ನಿಮಗೆ ನಿಮ್ಮ ಸ್ವಲ್ಪ ಗೊತ್ತಿರಲಿಲ್ಲ ಅದು ಗೊತ್ತಾಗ ಗೊತ್ತಾಯ್ತಲ್ಲ ನಿಮಗೆ ನೀವು ಹಾಡಬಹುದು ಹಾಡ್ತೀರಿ ಎಂದು ಗೊತ್ತಿರಲಿಲ್ಲ ಹಾಡು ಹೋಗ್ತಲ್ವಾವೆಲ್ಲರೂ ಕೂಡ ಒಂದು ಸನ್ಮಾರ್ಗ ನಮಗೆ ನಮಗೂ ನಾವು ದಿನಗಳು ಇಲ್ಲೂ ಕೂಡ ನೆನಪಿದೆ ಕಟ್ಟಬೇಕು ಪ್ರಸ್ತಾಪ ಮಾಡಿದ ದಿನಗಳು ಹದಿಯ ಬಾಂಧದಲ್ಲಿ ಆ ಹಾಡಿನ ಆ ದಿನಗಳು ಇಲ್ಲೂ ಕೂಡ ನೆನಪಾಗ್ತವೆ ಅಲ್ಲಿಂದ ಇಲ್ಲಿಗೆ ಅದು ಮತ್ಸ್ಯಾವತಾರ ಆಗಿಬಿಟ್ಟಿದೆ ಅಂತ ಮತ್ಸ್ಯಾವತಾರ ನಾವೆಲ್ಲ ಕೇಳಿದಾವತಾರ ಅದು ಅದು ಮೂನಿಗೆ ಬೊಗಸೆಯಲ್ಲಿ ಒಂದು ಸಣ್ಣ ಮೀನು ಬಂತಂತೆ ಅಲ್ಲಿಂದ ಆರಂಭ ಆಗಿತ್ತು ಅರ್ಜಿ ಪಡುವಾಗ ಬೊಗಸೆಯಲ್ಲಿ ಬಂದಿತ್ತು ಅಲ್ಲಿಂದ ಸಣ್ಣ ಪಾತ್ರೆಯಲ್ಲಿ ಆ ಮೀನು ನೀಡ್ತು ಅದು ಬೆಳೆಯಿತು ದೊಡ್ಡ ಪಾತ್ರೆ ಮತ್ತೂ ದೊಡ್ಡ ಪಾತ್ರೆ ಮತ್ತೆ ದೊಡ್ಡ ಪಾತ್ರೆ ಮತ್ತೆ ಬೆಳೆಯಿತು ಮತ್ತೆ ಬೆಳೀತು ಮೀನು ಆಮೇಲೆ ಒಂದು ಸರೋವರಕ್ಕೆ ತಂದು ಒಂದು ಬೆಳ್ಳಾಯ್ತು ಸಾಕಾಗಲಿಲ್ಲ ಹೊಳಗೆ ನದಿಗೆ ಕೊನೆಗೆ ಸಮುದ್ರಕ್ಕೆ ಬಿಟ್ಟರು ಕೂಡ ಆ ಸಮುದ್ರವೂ ಕೂಡ ಅದಕ್ಕೆ ದೊಡ್ಡದೊಳ ಇನ್ನೊಷ್ಟು ಆ ಮತ್ಸ್ಯ ಬೆಳೀತಲ್ಲ ಹಾಗೆ ಈ ಭಜನಾ ಕುಟುಂಬ ಬೆಳಿತಾರ ಮನಸ್ಸಿಗೆ ಸಂತೋಷ ಆಗುವಂಥದ್ದು ಹಾಗಾಗಿ ಕಡಬುಕ್ಕೆ ರಾಮಕೃತ ಮಾಡುದು ಸ್ವರ್ಣಿಯಿಂದ ಚಿನ್ನದ ಪರ್ಣ ಆಶೀರ್ವಾದ ಮಾಡ್ಬೋದು ಅಂತ ಚಿನ್ನದ ಕಂಠ ಕಂಚನ ಕಂಠ ಅಂತ ಕಡಿಮೆ ಆಗ್ತದೆ ಅದು ಸ್ವರ್ಣ ಕಂಠ ಅದು ಅಂತ ಆ ಕಂಠ ಇನ್ನಷ್ಟು ಮತ್ತಷ್ಟು ಕಾಲ ಕಾಲ ಅದು ಮೊಳಗಲಿ ಅದು ಇನ್ನೂ ಸಾವಿರಾರು ಜನರನ್ನ ನಾವು ದೀಪನಗೊಳಿಸಲಿ ಈ ದಾರಿಗೆ ಕರ್ಕೊಂಡು ಬರುವಂತ ಹೇಳಿ ಎಂಬುದಾಗಿ ನಾವು ಆಶೀರ್ವಾದ ಮಾಡುವಂತ ನೂರಾರು ರುದ್ರ ಸಾವಿರಾರು ತೆಂಗಿನಕಾಯಿಗಳು ಹಬ್ಬ ಬೆಳಗ್ಗೆ ಮಹಾನ್ ಪುಣ್ಯ ನೋಡ್ತಾ ಇದ್ರು ತೆಂಗಿನಕಾಯಿ ರಾಶಿ ಬಿದ್ದು ನೈವೇದ್ಯದ ಮಂತ್ರದಲ್ಲಿ ಅನ್ನಂ ಪರ್ವತ ರೂಪೇಣ ಅಂತ ಉಂಟು ಇದು ನಾಲ್ಕೇನ ಪರ್ವತ ರೂಪೇಣ ಅಂತ ತೆಂಗಿನಕಾಯಿ ರಾಶಿ ವಿದ್ಯಾನು ಅದಕ್ಕಿಂತ ಹೆಚ್ಚಾಗಿ ಸಾವಿರಾರು ಕೊರಗಳಿಂದ ಇವತ್ತು ಭಜನೆ ಮತ್ತು ಈ ಸ್ವರ್ಣ ಭಿಕ್ಷೆ ಅದರ ಜೊತೆಯಲ್ಲಿ ಇದೆಲ್ಲವೂ ಇಲ್ಲಿ ನೆರವೇರಿತಕ್ಕಂಥದ್ದು ನಿಮಗೆಲ್ಲ ತುಂಬಾ ಪ್ರೀತಿಯಿಂದ ಆಶೀರ್ವಾದ ಹೀಗೆ ನೀವು ಆಗಾಗ ಸೇರಿ ಹೀಗೆ ನೀವು ಈ ಭಜನಾ ಪರಿವಾರವನ್ನು ಬೆಳೆಸಿ ಆತ್ಮಾನಂದವನ್ನು ಕಂಡುಕೊಳ್ಳಿ ಈ ಸಾತ್ವಿಕ ಪರಿವಾರ ಇನ್ನಷ್ಟು ಮತ್ತಷ್ಟು ಬೆಳಿಲಿ ಬೆಳೆ ಆಶಿಸಿ ಹೆಚ್ಚಿನ ಕಡೆ ಈ ಗುರು ಭಿಕ್ಷೆ ಈ ಮೊಕ್ಕ ಮೇಲೆ ಆಗುವಾಗ ಅವರು ಎದುರು ನೋಡ್ತಾ ಇರ್ತಾರೆ ಯಾವಾಗ ಆಗ್ಬೋದು ಗುರುಗಳು ಯಾವಾಗ ಬರ್ತಾರೆ ಯಾವಾಗ ನಾವು ಸಾಲದ ದುಡಿ ಪೂಜೆ ಮಾಡ್ತೇವೆ ಯಾವಾಗ ರಾಮದೇವರ ಪೂಜೆ ಆಗ್ತದೆ ನೋಡ್ತಾ ಇರ್ತಾರೆ ಆದ್ರೆ ಈ ಕಾರ್ಯಕ್ರಮ ನಾವೇ ಎದುರು ನೋಡ್ತಾ ಇದ್ವಿ ಯಾವಾಗ ಈ ಕಾಟುಪಕ್ಕಿಗೆ ಹೋಗ್ತೇವೆ ಯಾವಾಗ ಈ ಸಣ್ಣ ಭಿಕ್ಷೆ ಇರುತ್ತದೆ ಯಾವಾಗ ನೀವೆಲ್ಲ ಸೇರಿ ಈ ಸಾವಿರ ಕಂಠ ಏಕಕಂಠವಾಗಿ ನೀವು ಭಜನೆ ಮಾಡ್ತೀರಿ ಯಾವಾಗ ಅದನ್ನು ಕೇಳ್ತೇವೆ ಎಂದು ನಾವೇ ತುಂಬಾ ಉತ್ಸುಕತೆಯಲ್ಲಿ ಪ್ರತಿಕ್ಷೆ ಮಾಡ್ತಾ ಇದ್ರು ಆ ಮುಹೂರ್ತ ಬಂದೇ ಬಿಟ್ಟಿತು ನೀವೆಲ್ಲ ನಿಮ್ಮನ್ನೆಲ್ಲ ಇನ್ನೊಮ್ಮೆ ಮತ್ತೊಮ್ಮೆ ಆಶೀರ್ವದಿಸಿ ಗಾಮದಿ ಒಳಗಿರುವ ಆ ಫಣಿ ಆರು ರೋಗದಿಂದ ಹನ್ನೆರಡು ಕಿವಿಯಿಂದ ನಿಮ್ಮ ಭಜನೆಯನ್ನು ಕೇಳಿ ಸುಬ್ರಹ್ಮಣ್ಯ ಅವನ ಆಶೀರ್ವಾದ ನಿಮಗೆ ಸಿಗಲಿ ಮತ್ತು ಸ್ವಾಮಿ ದೀಕ್ಷಿತರಿಗೆ ಅವನ ಆಶೀರ್ವಾದ ಸಿಕ್ಕಿ ದೊಡ್ಡ ಅವರು ಸಂಯುಕ್ತದ ಬ್ರಹ್ಮನಂತ ಆಗ್ತಾರವರು ಅವರು ಗುಹಾ ಉಪಾಸನೆ ಸುಬ್ರಹ್ಮಣ್ಯನ ಉಪಾಸನೆಯನ್ನು ಮಾಡಿರ್ತಕ್ಕಂಥವ್ರು ಹಾಗೆ ಅಂತ ಒಂದು ಆ ನಾದ ದೇವತೆ ಆಶೀರ್ವಾದ ಮಾಡಿ ಪುರಂದರ ದಾಸರು ಅವರೆಲ್ಲ ಆ ದಾಸರುಗಳೆಲ್ಲ ಅದೊಂದು ದೊಡ್ಡ ರಾಜಪದಿ ದೊಡ್ಡ ಪದವಿಯಾಗಿ ಭಾವಿಸಿರ್ತಕ್ಕಂಥವ್ರು ದಾಸರ ಪದವಿಯನ್ನು ಅವ್ರು ಎಷ್ಟು ಕೃತಿಗಳನ್ನು ಅನ್ನೋದಕ್ಕೆ ಲೆಕ್ಕವೇ ಇಲ್ಲ ಸಿಕ್ಕಿದ್ದಿಷ್ಟು ಸಿಗದಿಂದಷ್ಟೋ ಎಷ್ಟೋ ಸಾವಿರ ಇಲ್ಲಿ ಅವರು ಅವರ ಪೆದರು ಅಂತ ಹಾಗಾಗಿ ಅವರ ಒಂದು ಕಿರಣ ನಿಮ್ಮಲ್ಲಿ ಎಲ್ಲ ಪ್ರವೇಶ ಮಾಡುವಂತಾಗಲಿ ನಿಮಗಿ ಆಶಿಸಿ ಇನ್ನೊಮ್ಮೆ ಮಗದೊಮ್ಮೆ ಈ ಕಟುಕಕ್ಕೆ ಕಟಕಕ್ಕೆ ದಂಪತಿಗಳನ್ನು ಮತ್ತು ಅವರ ಕುಟುಂಬವನ್ನು ಭಜನಾ ಕುಟುಂಬವನ್ನು ದೃಢ ಕುಟುಂಬ ಈ ಭಜನಾ ಪರಿವಾರವನ್ನು ತುಂಬಾ ಪ್ರೀತಿಯಿಂದ ಆಶೀರ್ವದಿಸಿ ಸ್ವರ್ಣಾಶೀರ್ವಾದಗಳನ್ನು ಈ ಸಮಯದಲ್ಲಿ ಮಾಡಬಯುತ್ತೇವೆ ಇನ್ನೊಮ್ಮೆ ಬರುವ ಇದಕ್ಕಿಂತ ದೊಡ್ಡ ಕಾರ್ಯಕ್ರಮ ಇದಕ್ಕಿಂತ ವಿಶೇಷವಾಗಿರುವಂತಹ ಕಾರ್ಯಕ್ರಮ ಮಾಡುವ ಕೊನೆ ಮತ್ತು ಆಶೀರ್ವಚನ ಆಧಾರ ಮಾಡುವಾಗ ನಮ್ಮ ಪರಿವಾರದವರು ಹೇಳ್ತಾ ಇದ್ದರು ಇದ್ರು ನಿಮ್ಮ ಭಜನೆಯಿಂದ ಎಷ್ಟು ಪ್ರಭಾವಿತ ಆಗಿದ್ದು ಒಂದು ಸಾರಿ ಅಶೋಕಕ್ಕೆ ಕರೆಸಿ ಎಲ್ಲರೂ ಹೀಗೆ ಹಾಡಿಸ್ಬೋದಲ್ವ ಅಂತ ಕೇಳ್ತಾ ಇದ್ರು ನಮ್ಮ ಮೂಲ ಪಟಕ್ಕೆ ಗೌತಮಗಳಲ್ಲಿ ಮಲ್ಲಿಕಾರ್ಜುನ ಸಂಗತಿ ಇದೆಯಲ್ಲ ಅಶೋಕಿಯಲ್ಲಿ ಎಲ್ಲ ಯಾಕೆ ತಂಕಿಯನ್ನು ಬರ ಮಾಡ್ಕೊಂಡು ಒಂದ್ಸಾರಿ ಯಾಕೆ ಹೀಗೆ ಹಾಡಿಸ್ಬಾರ್ದು ಅಂತ ನಮ್ಮ ಪರಿವಾರವು ನಮ್ಮಲ್ಲಿ ಕೇಳ್ತಾ ಇದ್ದೀವಿ ನಾವು ನಿಮ್ಮಲ್ಲಿ ಕೇಳ್ತಾ ಇದ್ದೇವೆ ಯಾವಾಗ ಬಂದು ನಿಮ್ಮ ಸಂದರ್ಭದಲ್ಲಿ ನಾದ ಮಹಾ ಸಂಗಮವನ್ನು ನೀವು ನಡೆಸಿಕೊಡ್ಬೇಕು ಎಂಬುದಾಗಿ ಒಂದು ಆಮಂತ್ರಣದ ಜೊತೆಯಲ್ಲಿ ಪರಿಹಾರ ಮಾಡಿ ಒಂದು ಪ್ರೀತಿಯ ಆಮಂತ್ರಣದ ಜೊತೆಯಲ್ಲಿ ನಮ್ಮ ಮಾತುಗಳನ್ನು ಒಂದು ಮಾಡ್ತಾರೆ ನಿಮ್ಮೆಲ್ಲರಿಗೂ ಶ್ರೇಯಸ್ಸಾಗಲಿ ಎಂಬುದಾಗಿ ಅಪ್ಪಣೆ ಹೇಳ್ತೇನೆ ಹರೇ